ನೋಡಿ, ಈ ಸ್ವೀಟು ನೋಡಿದ ಕೂಡಲೇ ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಇದು ಕಾಸ್ಟ್ಲಿ ಇರಬಹುದಾ, ಎಲ್ಲಿ ಸಿಗುತ್ತೆ ಅಂತನಾ? ಏನಿಲ್ಲ, ಇದು ಮನೆಯಲ್ಲೇ ತುಂಬ ಸುಲಭವಾಗಿ ಪಾಕ ಎಲ್ಲ ಮಾಡೋ ಗೋಜಿಲ್ಲದೆ ತುಂಬ ಸುಲಭವಾಗಿ ಮಾಡ್ಕೋಬಹುದು. ಚೆನ್ನಾಗೂ ಇರುತ್ತೆ ರುಚಿ, ಮಾಡೋದು ಸುಲಭ. ಮತ್ತು ಸ್ವಲ್ಪ ದಿವಸ ಇಟ್ಟಿರಲೂಬಹುದು. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಸ್ವಲ್ಪ ಜಾಸ್ತಿ ದಿವಸ ಇರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದರಲ್ಲಿ 2 ಬಟ್ಲು ಅಂದರೆ ಸುಮಾರು ಒಂದು ಪಾವನಷ್ಟು ಕಡಲೆಕಾಯಿ ಬೀಜ ಓವನಲ್ಲಿ ಹುರಿದಿಟ್ಕೊಂಡಿದ್ದೀನಿ ನಾನು. ಅಡಿಕೆ ಹಾಳಲ್ಲಿ ಹುರಿತೀನಿ. ಹಾಗೆ ಒಲೆ ಮೇಲೆ ಬೇಕಾದರೂ ಹುರ್ಕೋಬೋದು, ಸಣ್ಣ ಉರಿಲಿ ಹುರ್ಕೋಬೇಕಷ್ಟೇ. ಆಮೇಲೆ ಸಿಪ್ಪೆ ತೆಗೆದು ಪುಡಿ ಮಾಡಬೇಕು. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಪೇಪರ್ ಮೇಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ಭಾರವಾಗಿರೋದು ಲಟ್ಟಣಿಗೆ ಅಥವಾ ಈ ಥರ ಯಾವುದಾದ್ರೂ ಜಾಡಿ ತಗೊಂಡು ಇದನ್ನು ಹೀಗೆ ಬ್ರೇಕ್ ಮಾಡ್ಕೋಬೇಕು. ಆಮೇಲೆ ಸೇರಿದ್ರೆ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ, ಎಲ್ಲ ಬಿಟ್ಕೊಂಡಿರುತ್ತೆ. ಹುರಿದು ಎಲ್ಲ ಬೇಳೆ ಮಾಡ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ, ಇದನ್ನು ಪುಡಿ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಒಳ್ಳೆಯದು. ಅಂದರೆ ಕಡಲೆಕಾಯಿ ಬೀಜ ತಣ್ಣಗಾಗಿರಬೇಕು, ಆವಾಗ ಪುಡಿ ಮಾಡ್ಕೋಬೇಕು. ಈಗ ಪುಡಿ ಮಾಡಿದ್ದಾಗಿದೆ ನೋಡಿ. ಈ ಥರ ಮನೇಲಿ ಬಿಟ್ಟಿರೋ ನಾಟಿದು, ಅಂದರೆ ಇನ್ನೊಂದು ಪೂರ್ತಿ ನಾಟಿದು ಬರುತ್ತೆ, ಅದು ಇವಾಗ ಸಿಗಲ್ಲ, ಅದು ಸಿಕ್ಕರೆ ಇನ್ನೂ ಒಳ್ಳೆಯದು. ಈ ಥರ ಗುಲಾಬಿಯಿಂದ ನಾನು ಗುಲ್ಕನ್ ಮಾಡಿ ಇಟ್ಕೊಂಡಿರ್ತೀನಿ, ಈ ಥರ ಮನೇಲಿ ಮಾಡ್ಕೊಂಡಿರ್ತೀನಿ. ಅದನ್ನು ಇವಾಗ ಉಪಯೋಗಿಸ್ಕೊಳ್ಳೋಣ. ಈಗ ಬಾದಾಮಿ ಕೂಡ 2 ಬಟ್ಲು ತೊಗೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜನೂ 2 ಬಟ್ಲು, ಬಾದಾಮಿನೂ 2 ಬಟ್ಲು, ಇದು ಸಕ್ಕರೆನೂ 2 ಬಟ್ಲು ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ತೀನಿ. ಬಾದಾಮಿನ ಹುರಿದಿಟ್ಕೊಂಡು ಆಮೇಲೆ ತಣ್ಣಗಾದಮೇಲೆ ಪುಡಿ ಮಾಡ್ತೀನಿ. ಇದನ್ನು ಸಣ್ಣ ಉರಿಲೇ ಹುರ್ಕೋಬೇಕು. ಚಿಟ್ಟ ಚಿಟ್ಟ ಅಂತ ಇದೆಯಾ? ಇದಾದಮೇಲೆ ಇನ್ನೊಂದು ಸ್ವಲ್ಪ ಹುರಿಬೇಕಾಗತ್ತೆ. ಒಂದು ಸ್ವಲ್ಪ ಹುರಿದು ಬಿಟ್ಟು ತಣ್ಣಗಾದಮೇಲೆ ಪುಡಿ ಮಾಡ್ಕೊಳ್ಳೋಣ. ಈಗ ಚಿರೋಟಿ ರವೆನ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಅಂದರೆ ಕಡಲೆಕಾಯಿ ಬೀಜ 2 ಬಟ್ಲಿತ್ತಲ್ವ, ಅದರಲ್ಲಿ ಕಾಲು ಭಾಗ. ಕರಗಿದ ತುಪ್ಪ ಒಂದು 2-3 ಚಮಚ ಆಗುತ್ತೆ. ಅಷ್ಟನ್ನು ಹಾಕ್ಕೊಂಡು ಇನ್ನೂ ಇದು ಇಷ್ಟು ಬೇಡ, ಇಷ್ಟೇ ಎಷ್ಟು ಸಾಕು, 2-3 ಚಮಚ ಅಷ್ಟು ಸಾಕು. ಅಷ್ಟು ಹಾಕಿ ಆ ರವೆನ ಅದರಲ್ಲಿ ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಹುರಿಬೇಕು ಇದು ಕೂಡ. ಒಂದು ಸುತ್ತು ಘಮ್ ಅನ್ನೋ ಹಾಗೆ ಹುರಿದಿಟ್ಕೊಳ್ಳೋಣ. ಸಕ್ಕರೆ ಪುಡಿ ಮಾಡಿದ್ದಾಗಿದೆ. ಈಗ ರವೆ ಕೂಡ ಹುರಿದಿದ್ದು ಆಗಿದೆ. ಇದು ಕೂಡ ತಣ್ಣಗಾಗಲಿ. ಸ್ವಲ್ಪ ತುಪ್ಪದಲ್ಲಿ ಒಂದು ಸ್ವಲ್ಪ ಒಣ ದ್ರಾಕ್ಷಿನ ಸ್ವಲ್ಪ ಸ್ವಲ್ಪ ಹುರ್ಕೊಳ್ತೀನಿ. ಪೂರ್ತಿ ಅದು ಬಾಲ್ ಥರ ಆಗಬಾರ್ದು, ಸ್ವಲ್ಪ ಬಿಸಿ ಆಗಬೇಕಷ್ಟೇ.
ಇಷ್ಟಾದರೆ ಸಾಕು, ಒಲೆ ಆರಿಸ್ಬಿಡ್ತೀನಿ ಈಗ. ಅದಕ್ಕೆ ಬಿಸಿನಲ್ಲಿ ಸ್ವಲ್ಪ ಆಗುತ್ತೆ, ಸಾಕು ಅಷ್ಟೆ. ಹುರಿದಿದ್ದ ಬಾದಾಮಿನ ಪುಡಿ ಮಾಡ್ಕೊಂಡಿದ್ದೀನಿ ಇದು. ಇದಕ್ಕೆ ಕೋಕೋ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಗುಲ್ಕನ್ನು ಹೇಳಿದ್ನಲ್ಲ ಮನೇಲಿ ಮಾಡಿದ್ದು, ಅದನ್ನು ಒಂದೆರಡು ಚಮಚ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದರಲ್ಲಿ ಅರ್ಧ ಹಾಕ್ಕೊಳ್ತೀನಿ ಈಗ. ಹಾಕ್ಕೊಂಡು ಎಲ್ಲನ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಸುಲಭವಾಗಿ ಚೆನ್ನಾಗಿ ಬೆರೀಲಿ ಅಂತ ಮಿಕ್ಸಿಗೆ ಹಾಕಿ ಒಂದ್ಸಲಿ ಆನ್ ಮಾಡಿ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಈಗಂದರೆ ಈ ಥರ ಆಗುವಾಗ ಹದ ಬಂದಿದೆ. ಇದಕ್ಕೆ ಒಂದೆರಡೇ ಎರಡು ಚಮಚ ಹಾಲನ್ನು ಹಾಕ್ಕೊಳ್ಳೋಣ, ಸಾಕಿಷ್ಟೇ. ಈಗ ಇನ್ನೊಂದು ಸಲ ಮಿಕ್ಸಿ ಟರ್ ಅನ್ನಿಸ್ತೀನಿ. ನೋಡಿ ಉಂಡೆ ಕಟ್ಟೋ ಹದಕ್ಕೆ ಬಂದಿದೆ ಈಗ. ಇವಾಗ ದ್ರಾಕ್ಷಿನ ಬೆರೆಸ್ಕೊಳ್ಳೋಣ. 2 ಚಮಚ ಹಾಲಿನ ಪುಡಿನ ಹಾಕ್ಕೊಳ್ಳೋಣ. ಅದನ್ನು ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ ಕೈಯಲ್ಲೇ ನಾದಿ. ನೋಡಿ ಇವಾಗೆಲ್ಲ ಚಪಾತಿ ಹಿಟ್ಟಿನ ಹದಕ್ಕೆ ಮುದ್ದೆಯಾಗಿ ಆಗಿದೆ. ಎಷ್ಟಾದರೆ ಸಾಕು. ಈಗ ಪುಡಿ ಮಾಡ್ಕೊಂಡಿದ್ದು ಇದಕ್ಕೂ ಕೂಡ ಒಂದೆರಡು ಚಮಚ ಹಾಲಿನ ಪುಡಿ ಹಾಕ್ಕೊಳ್ಳೋಣ. ಮತ್ತು ಉಳಿದಿದ್ದ ಅರ್ಧ ಸಕ್ಕರೆನೂ ಇದಕ್ಕೆ ಹಾಕ್ಕೊಂಬಿಡೋಣ. ಸ್ವಲ್ಪ ಕಮ್ಮಿ ಹಾಕ್ಕೊಂಡು ನಿಮಗೇನಾದರೂ ಜಾಸ್ತಿ ಅನಿಸಿದ್ರೆ ನೋಡಿ ನಿಮ್ಮ ರುಚಿಗೆ ಹಾಕ್ಕೋಬೋದು. ರವೆ ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಎಲ್ಲ ಬೆರೆಸಿ ಒಂದೆರಡು ಚಮಚ ಹಾಲು ಹಾಕ್ಕೊಂಡು ಬೆರೆಸೋಣ. ಸುಲಭವಾಗಿ ಬೆರೆಸೋಕ್ಕೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲಿ ಆನ್ ಆಫ್ ಮಾಡಿದರೆ ಸಾಕು, ಹೆಚ್ಚಂದರೆ 2 ಸಲ ಮಾಡ್ಬೋದು. ಈ ಥರ ಆಗಿದೆ. ಈಗ ಇದಕ್ಕೂ ಕೂಡ ಒಂದೆರಡು ಚಮಚ ಹಾಲು ಹಾಕ್ಕೊಂಡು ಅದೇ ಥರ ಮಿಕ್ಸಿಗೆ ಹಾಕಿ ಆನ್ ಮಾಡ್ಕೊಳ್ಳೋಣ. ಇವಾಗ ಇದು ಕೂಡ ಈ ಥರ ಆಗಿದೆ. ಇದನ್ನು ಸ್ವಲ್ಪ ನಾದ್ಕೊಳ್ಳೋಣ ಒಂದು ಬಟ್ಲಿಗೆ ಹಾಕ್ಕೊಂಡು. ಸ್ವಲ್ಪ ಉಂಡೆ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಸ್ವಲ್ಪ ಉಂಡೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಬಟ್ಲು ಥರ ಮಾಡ್ಕೊಳ್ಳೋಣ. ಇದನ್ನು ಹೀಗೆ ಮಾಡಿಕೊಂಡು ಇದ್ರ ಒಳಗಡೆ ಕಡಲೆಕಾಯಿ ಬೀಜದನ್ನು ಇಟ್ಕೊಳ್ಳೋಣ. ಹೀಗೆ ಹೀಗೆ ಮಾಡ್ತಾ ಬರಬೇಕು. ಚೆನ್ನಾಗಿ ಉಂಡೆ ಮಾಡಿಕೊಂಡು ಇದನ್ನು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಗುತ್ತೆ, ಮೆತ್ತವಾಗಿರುತ್ತೆ. ಇದಕ್ಕೇನು ಮತ್ತೆ ಪಾಕ ಮಾಡೋ ಕೆಲಸ ಇಲ್ಲ, ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೋಬಹುದು. ಇದನ್ನು ನೋಡೋಕೆ ಕೂಡ ತುಂಬ ಚೆನ್ನಾಗಿ ನೀವು ಸ್ವೀಟ್ ಮಿಸ್ ಸ್ಟಾಲಿಂದ ತಂದಿರೋದು ಅನ್ನೋ ಹಾಗೆ ಇರುತ್ತೆ. ನೋಡಿ ಇಷ್ಟ ಆಗಿದೆ. ಈಗ ಎರಡೆರಡು ಬಟ್ಲು ಹಾಕಿದ್ದೆ ನಾನು.